ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಂಡು ಕಾಲಮಿತಿಯಲ್ಲಿ ಪೂರೈಸಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು. ಅವರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಚಿತ್ರದುರ್ಗ ತಾಲೂಕಿನ ತುರುವನೂರು ಸಮೀಪದ ಕೂನಬೇವು ಗ್ರಾಮದ ನೂತನ ಸಹಿ ಪ್ರಾ ಶಾಲೆ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿದೆ ಎಂದು ಅವರು ಶೀಘ್ರದಲ್ಲಿ ಕಾಮಗಾರಿ ಆರಂಭಿಸಿ ಗುಣಮಟ್ಟದ ಕಟ್ಟಡವನ್ನು ನಿರ್ಮಿಸಲು ಗುತ್ತಿಗೆದಾರರಿಗೆ ಸೂಚಿಸಿದರು. ನಾಲ್ಕು ತಿಂಗಳಲ್ಲಿ ಕಾಮಗಾರಿ ಪೂರೈಸುವುದಾಗಿ ಗುತ್ತಿಗೆದಾರರು ಶಾಸಕರಿಗೆ ಭರವಸೆ ನೀಡಿದರು. ಇನ್ನು ಶಿಕ್ಷಕರು ವಿದ್ಯಾರ್ಥಿಗಳ ಗಮನ ಹರಿಸಿ ಪ್ರತಿದಿನ ನೋಟ್ಬುಕ್ ಚೆಕ್ ಮಾಡಬೇಕು ಮತ್ತು ಫಲಿತಾಂಶ ಹೆಚ್ಚಿನದಾಗಿ ಬರುವಂತೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರವಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಾಗಭೂಷಣ್, ಉಪ ತಹಶೀಲ್ದಾರ್ ಪ್ರಕಾಶ್, ಪಿಡಬ್ಲ್ಯೂಡಿ ಎಇಇ ಲಾಲು ಸಾಬ್, ಸಹಾಯಕ ಇಂಜಿನಿಯರ್ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಬು ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪದ್ಮ, ಸದಸ್ಯರಾದ ಮಲ್ಲಿಕಾರ್ಜುನ್ ಪೂಜಾರಿ, ಮಂಜಣ್ಣ, ನಾಗರಾಜ್, ಪವಿತ್ರ, ಎಸ್ಡಿಎಂಸಿ ಅಧ್ಯಕ್ಷೆ ಎನ್ ಟಿ ಮಹಂತೇಶ್, ಸದಸ್ಯರಾದ B Chandrappa, R Pavitra, K T Indrush, taluka panchayat ಮಾಜಿ ಸದಸ್ಯ ಕೊಂಚ ಸತೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಂತೇಶ್, ಪಿಡಿಒ ಪಿಟಿ ಧನಂಜಯ, ಗ್ರಾಮಸ್ಥರಾದ N T Satish, T Mallikarjun, K E Mahantesh, Danappa, Dasappa, Ekanthappa Hirehalli, Thippaiah, Srinivas ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಇಲ್ಲಿ ಎರಡಾ? ಇಲ್ಲ ಇಲ್ಲ, ಒಂದೇ ರೀತಿ ಮಾಡಿ.
ಇಲ್ಲ
ಬೇರೆ ಕೆಲಸ ಫಸ್ಟ್ ಎಲ್ಲ ನೋಟ್ಬುಕ್ ಚೆಕ್ ಮಾಡ್ರಿ. ನಾವು ನೋಟ್ಸ್ ಬರ್ಸ್ಯಾರ ಇಲ್ಲ ಅಂತ ಮಾಸ್ಟರ್ಗಳೆಲ್ಲ
ಈಗ ಬೆಳಗ್ಗೆ ಹೋಗಿ ಬಂದೆ ಸರ್, ಅದೇ ಬುಕ್ಕಲ್ಲೇ ಚೆಕ್ ಮಾಡಿ ಮಾಡ್ತೇನೆ ಸರ್. ಇಲ್ಲ ಇಲ್ಲ ಸರ್, ಸ್ಪೆಷಲ್ ಸಬ್ಜೆಕ್ಟ್.
ಎಲ್ಲ ಅದು ಇಟ್ಕೊಂಡ್ರೆ ಏನಾದ್ರು ಓದ್ತಾರೆ. ಹಾ.
ಜೈ ನಮ ಪಾರ್ವತಿ ಪತಿಯರ ಮಹಾದೇವ.
ಅಲ್ಲ, ಹಿರೇಕೊಟ್ಟಿಗೆರೆ ಅಂತ ಹೇಳಿದ್ರಲ್ಲ, ಊರು ಹೊರಗಡೆ ರೋಡ್ ಇದೆಯಲ್ಲ ಮೇನು, ಅದೇ ಊರ ಮುಂದೆ ಸರ್ಕಲ್ ರೋಡ್ ಐತಲ್ಲ, ಅದೇ ತಾನೇ ಅಲ್ಲಿವರೆಗೆ ಬರುತ್ತೆ ತಾನೇ ಅದು?
ಪುಷ್ಪಾಂಜಲಿ ಸಮರ್ಪಯಾಮಿ. ಜಯ ಜೈ ನಮ ಪಾರ್ವತಿ ಪತಿಯರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಕಡೆ ಬಾಬಣ್ಣ, ಅಣ್ಣ, ಮಧ್ಯಾಹ್ನ ಬರ್ರಿ ಸರ್.
August August September October ಕ್ಯಾಂಪಡ್ಲೇ ಬರ್ತದೆ.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ sir. ಅಣ್ಣ, ಈ ಕಡೆ.
ಹ್ಮ್.